ವೆನಿಲಾ ಎಸೆನ್ಸ್ನ ಫ್ಲೇವರ್ನ ಅಂಡರ್ ಎಸ್ಟಿಮೇಟ್ ಮಾಡ್ತೀವಿ ನಾವು. ಆದರೆ ನೀವು ಆರ್ಟಿಫಿಷಿಯಲ್ ಫ್ಲೇವರ್ ತಗೊಳ್ಳದೆ ಒಳ್ಳೆ ಕ್ವಾಲಿಟಿ ಪ್ಯೂರ್ ವೆನಿಲಾ ಎಸೆನ್ಸ್ ತಗೊಂಡ್ರೆ ಇದರಿಂದ ಬರೋ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ ಮತ್ತು ಇದನ್ನು ಯಾವುದೇ ರೆಸಿಪಿಗೆ ಹಾಕಿದ್ರೂ ತುಂಬಾ ರುಚಿಕರವಾಗಿರುತ್ತೆ. ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಇವತ್ತು ಸ್ಪೈಸ್ ಬಾಕ್ಸ್ನಲ್ಲಿ ನಾನು ನಿಮಗೆ ವೆನಿಲಾ ಕಪ್ ಕೇಕ್ಸ್ ಹೇಳ್ಕೊಡ್ತೀನಿ ಮತ್ತು ಫ್ರಾಸ್ಟಿಂಗ್ಗೆ ನಾನು ಚಾಕ್ಲೇಟ್ ಗನಾಶ್ ಯೂಸ್ ಮಾಡ್ತೀನಿ. ಇದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್ ಏನೇನೆಂದರೆ ಮೈದಾ, ಮೊಟ್ಟೆ, ಎಣ್ಣೆ, ವೆನಿಲಾ ಎಕ್ಸ್ಟ್ರಾಕ್ಟ್, ಉಪ್ಪು, ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್, ಮೊಸರು, ಅನ್ಸಾಲ್ಟೆಡ್ ಬಟರ್, ಸ್ವಲ್ಪ ಸಕ್ಕರೆ. ಗನಾಶ್ಗೆ ಬೇಕಾಗುತ್ತೆ ಡಾರ್ಕ್ ಚಾಕ್ಲೇಟ್ ಗ್ರೇಟ್ ಮಾಡ್ಕೊಂಡಿದ್ದೀನಿ ಮತ್ತು ಕ್ರೀಮ್. ಮೊದಲಿಗೆ ನಾನು ಫ್ರಾಸ್ಟಿಂಗ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಅದನ್ನು ನಾವು ಫ್ರಿಡ್ಜಲ್ಲಿ ಇಡಬೇಕು ಕಪ್ ಕೇಕ್ ಮಾಡೋವಾಗ. ಸೊ ಮೊದಲಿಗೆ ತೊಗೋತಿದ್ದೀನಿ 1 ಕಪ್ನಷ್ಟು ನಾನು ಚಾಕ್ಲೇಟ್ ತೊಗೊಂಡಿದ್ದೀನಿ, ಡಾರ್ಕ್ ಚಾಕ್ಲೇಟ್. ಇದು ಕುಕ್ಕಿಂಗ್ ಚಾಕ್ಲೇಟ್, ಇದಕ್ಕೆ ಟೆಂಪ್ರಿಂಗ್ ಬೇಕಾಗಲ್ಲ. ಅದಕ್ಕೆ 270 ಗ್ರಾಮ್ಸ್ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಮೈಕ್ರೋವೇವ್ ಪ್ರೂಫ್ ಬೌಲ್ನಲ್ಲಿ ಮತ್ತು ಇದಕ್ಕೆ 200 ml cream ಹಾಕೋತಿದ್ದೀನಿ. ಇದು ನಾವು ಡೈರೆಕ್ಟಾಗಿ ಮೈಕ್ರೋವೇವಲ್ಲಿ ಇಟ್ಕೋತೀವಿ. ಅರ್ಧ ಪವರ್ನಲ್ಲಿ 30 ಸೆಕೆಂಡ್ ಇಂಟರ್ವಲ್ನಲ್ಲಿ ರೆಗ್ಯುಲರಾಗಿ ಸ್ಟರ್ ಮಾಡ್ಕೋತಿರ್ಬೇಕು. ಮಧ್ಯ ಮಧ್ಯ ಸ್ಮೂತ್ ಗನಾಶ್ ಆಗೋ ತನಕ ಮಾಡ್ಕೋಬೇಕು. ಗನಾಶ್ ಈಗ ರೆಡಿ ಆಗಿದೆ, ಸ್ಮೂತ್ ಆಗಿದೆ. 1.5 ನಿಮಿಷದ ತನಕ ತೊಗೊಂತು ಮಾಡೋದಕ್ಕೆ. ಇದನ್ನು ನಾನು ಫ್ರಿಡ್ಜಲ್ಲಿ ಇಡ್ತೀನಿ ಸೆಟ್ ಆಗೋದಕ್ಕೆ. ವೆನಿಲಾ ಕಪ್ ಕೇಕ್ಸ್ಗೆ ಈಗ ನಾನು ಮೊದಲಿಗೆ ನಾವು ಮಾಡಬೇಕಾಗಿರೋದು ಡ್ರೈ ಇಂಗ್ರೀಡಿಯೆಂಟ್ಸ್ನೆಲ್ಲಾನು ಒಂದು ಬೌಲಲ್ಲಿ ವಿಸ್ಕ್ ಮಾಡ್ಕೋಬೇಕು. 3/4 ಕಪ್ನಷ್ಟು ಮೈದಾ ತೊಗೊಂಡಿದ್ದೀನಿ ಇಲ್ಲಿ. ಇದಕ್ಕೆ ನಾನು ಹಾಕೋತಿದ್ದೀನಿ ಅರ್ಧ ಸ್ಪೂನ್ನಷ್ಟು ಬೇಕಿಂಗ್ ಪೌಡರ್, 1/4 ಸ್ಪೂನ್ನಷ್ಟು ಬೇಕಿಂಗ್ ಸೋಡಾ ಮತ್ತು ಸ್ವಲ್ಪ ಉಪ್ಪು. ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ಳಿ ಇದನ್ನು ಮತ್ತು ಪಕ್ಕಕ್ಕೆ ಇಟ್ಕೊಳ್ಳಿ. ಆಮೇಲೆ ಇದೀಗ ಬಟರ್ ಮತ್ತು ಶುಗರ್ನ ಕ್ರೀಮ್ ಮಾಡ್ಕೊಳ್ಳೋಣ. ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ಇದ್ರ ರೆಸಿಪಿಲಿ 8 ಕಪ್ ಕೇಕ್ ಮಾಡ್ಬೋದು. ಇದನ್ನು ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ, ಬೇಕಿದ್ರೆ ನೀವು ಹ್ಯಾಂಡ್ ಬ್ಲೆಂಡರು ಉಪಯೋಗಿಸ್ಬೋದು. ಬಟರ್ ರೂಮ್ ಟೆಂಪ್ರೇಚರಲ್ಲಿದೆ. 60 ಗ್ರಾಮ್ಸ್ ತೊಗೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ ನಾನು 6 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೋತಿದ್ದೀನಿ.
ಇದಕ್ಕೆ ನಾನೀಗ 1 ಸ್ಪೂನ್ನಷ್ಟು ಎಣ್ಣೆ ಹಾಕೋತಿದ್ದೀನಿ. ಇದರಿಂದಾನೇ ಕಪ್ ಕೇಕ್ಸು ಮಾಯಿಸ್ಟ್ ಆಗಿರೋದು. ಆಮೇಲೆ ಇದಕ್ಕೆ ಮೊಟ್ಟೆನ ಒಂದೊಂದಾಗೆ ಹಾಕೋತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇನ್ನೊಂದನ್ನು ಹಾಕೋಕ್ಕೆ ಮುಂಚೆ. ಈಗ ಪ್ಯೂರ್ ವೆನಿಲಾ ಎಕ್ಸ್ಟ್ರಾಕ್ಟ್, ಘಮ ತುಂಬ ಚೆನ್ನಾಗಿದೆ ಇದ್ರದ್ದು. ಈಗ ಇದಕ್ಕೆ ನಾವು ಮೊಸರು ಹಾಕ್ಕೊಂಡ್ರೆ ಇದು ಒಡೆಯುತ್ತೆ. ಸೊ ಅದಕ್ಕೆ ಅರ್ಧ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಇದನ್ನು ವಿಸ್ಕ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಮೊಸರು ಹಾಕ್ಕೊಳ್ಳಿ. ಈಗ ಮೊಸರು ಹಾಕ್ತಿದ್ದೀನಿ. ಆಮೇಲೆ ಮಿಕ್ಕಿದ ಡ್ರೈ ಇಂಗ್ರೀಡಿಯೆಂಟ್ಸ್. ಬ್ಯಾಟರ್ ಈಗ ರೆಡಿಯಾಗಿದೆ. ಇದನ್ನು ನಾವೊಂದು ಮಫಿನ್ ಟ್ರೇಗೆ ಹಾಕ್ಕೊಳ್ಳೋಣ. ಬ್ಯಾಟರ್ ಈಗ ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ಬೇಕ್ ಮಾಡ್ಕೊಳ್ಳಿ 180 ಡಿಗ್ರೀಸ್ನಲ್ಲಿ ಪ್ರೀ ಹೀಟೆಡ್ ಓವನ್ 20 ನಿಮಿಷ ತನಕ. ಅಥವಾ ಟೂತ್ ಪಿಕ್ ಹಾಕಿ ನೋಡಿದ್ರೆ ಅದು ನೀಟಾಗಿ ಹೊರಗೆ ಬರಬೇಕು, ಆಗ ಅದಾಗಿದೆ ಅಂತ. ಕಪ್ ಕೇಕ್ಸ್ ಈಗ ರೆಡಿಯಾಗಿದೆ, ಗನಾಶ್ ಸೆಟ್ ಆಗಿದೆ. ಇದನ್ನು ಅಸೆಂಬಲ್ ಮಾಡ್ಕೊಳ್ಳೋಣ. ಇದನ್ನು ನಾವು 2-3 ರೀತಿಲಿ ಮಾಡ್ಬೋದು. ಇಲ್ಲಿ ನಾನು ಒಂದು ಸ್ವಲ್ಪ ಪೋರ್ಷನ್ ತೊಗೊಂಡಿದ್ದೀನಿ ಗನಾಶ್ದು, ಒಂದು 20 ಸೆಕೆಂಡ್ ಮೈಕ್ರೋವೇವಲ್ಲಿ ಸ್ವಲ್ಪ ಲೂಸ್ ಮಾಡೋದಕ್ಕೆ ಇದನ್ನು. ಈಗ ನಾನು ಕಪ್ ಕೇಕ್ನ ಈ ರೀತಿ ಅದ್ಕೋತೀನಿ. ಒಳ್ಳೆ ಕೋಟಿಂಗ್ ಆಗೋ ತನಕ ಮಾಡ್ಕೊಳ್ಳಿ.
ಇದೇ ಚೆನ್ನಾಗಿ ಹರಡ್ಕೊಳ್ಳುತ್ತೆ ಈ ರೀತಿ. ಇದರ ಮೇಲೆ ಸ್ವಲ್ಪ ಸಿಲ್ವರ್ ಶುಗರ್ ಪರ್ಲ್ಸ್ನಲ್ಲಿ ಗಾರ್ನಿಷ್ ಮಾಡ್ಬೋದು. ಅಥವಾ ಬೇರೆ ಥರ ಮಾಡಬೇಕು ಅಂದರೆ ಈ ರೀತಿ ಪೈಪಿಂಗ್ ಕೂಡ ಮಾಡ್ಕೋಬೋದು. ಇನ್ನೊಂದನ್ನು ಮಾಡ್ತಾಯಿದ್ದೀನಿ ನೋಡಿ. ಈಗ ವೆನಿಲಾ ಮತ್ತು ಚಾಕ್ಲೇಟ್ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಇದನ್ನು ಖಂಡಿತ ಟ್ರೈ ಮಾಡಿ.